ಆ ಭಾಗದ ಹೆಣ್ಮಗಳೇ, ಯಾಕೆಂದ್ರೆ ರಾಮನಗರ ಜಿಲ್ಲೆ ನಾನು ಹುಟ್ಟಿ ಬೆಳೆದಿದ್ದಾಗಿರೋದ್ರಿಂದ ನಮ್ಮ ಸಂಸದರು ಅಂತಂದ್ರೆ ನಮಗೊಂಥರ ಹೆಮ್ಮೆ. ಆ, ಇವತ್ತು ರಾಜ್ಯಕ್ಕೆ ಮಾತ್ರ ಅಲ್ಲ, ರಾಷ್ಟ್ರದಲ್ಲಿ ಒಂದು ಹೆಸರನ್ನ ಪಡೆದಂಥವ್ರು, ನಂಬರ್ ಒನ್ ಸಂಸದರಾಗಿ ಹೆಸರನ್ನ ಉಳಿಸ್ಕೊಂಡ್ರು. ಅದೇ ರೀತಿ ಅವರು ಸೋಲಿರ್ಬೋದು, ಅದು ಸೋಲಲ್ಲ. ಇವತ್ತು ನಮಗೂ ಅವರು ಇವತ್ತಿಗೂ ಕೂಡ ಸಂಸದರೇ ನಮಗೆ. ಯಾಕೆ ಅಂದ್ರೆ ಪ್ರತಿ ಎಂ ಎಲ್ ಎಗಳ ಕ್ಷೇತ್ರವನ್ನ ರೀಚ್ ಮಾಡಿ ಎಲ್ಲರನ್ನೂ ಕೂಡ ಆ ಒಂದು ಸಂಸದರ ಕೆಲಸ ಮೊದಲು ಏನ್ ಮಾಡ್ತಿದ್ರೋ ಅದೇ ಒಂದು ಉತ್ಸಾಹದಿಂದ ಜನರಿಗೆ ಸೇವೆಯನ್ನ ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ರಾಮನಗರ ಇವತ್ತು ಗ್ರಾಮಾಂತರ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಹಾಗಾಗಿ ನಮ್ಮ ಸಂಸದರು ಹುಟ್ಟುಹಬ್ಬ ಹುಟ್ಟುಹಬ್ಬ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅದೊಂದು ಹೆಮ್ಮೆಯ ವಿಚಾರ. ಹಾಗಾಗಿ ಅವರಿಗೆ ಆ, ಯಶಸ್ಸು, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಯಶಸ್ಸು, ಕೀರ್ತಿ, ಸಕಲ ಐಶ್ವರ್ಯ ಕೊಟ್ಟು ಇನ್ನೂ ಉತ್ತಮ ಸ್ಥಾನವನ್ನ ಹೇರ್ಲಿಕ್ಕೆ ಭಗವಂತನ ಆಶೀರ್ವಾದ, ಹಾಗೆ ನಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ಸಪೋರ್ಟ್ ಸಹಕಾರ ಇದ್ದೇ ಇರುತ್ತೆ. ಹಾಗಾಗಿ ಅವ್ರಿಗೆ ಒಳ್ಳೇದಾಗ್ಲಿ, ಅವರ ಜೀವನ ಸುಖಕರವಾಗಿರ್ಲಿ. ನಂಬರ್ ಒನ್ ಸಚಿವರಂತಾನೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಇವತ್ತು ಇವತ್ತೇನಾದ್ರೂ ಒಂದು ಸದನದಲ್ಲಿ ನಮ್ಮ ಒಂದು ಏನು ಅನುದಾನ ಬರಬೇಕು, ಆ ವಿಚಾರವಾಗಿ ಧ್ವನಿಯನ್ನ ಎತ್ತದಂಥವ್ರು ಸಂಸದರಾಗಿ, ಅಂತ ಸಂಸದರು ನಮಗೆ ಏಕೈಕ ಸಂಸದರಾಗಿ ನಮಗೆ ಇದ್ರು. ಬಟ್ ಇವತ್ತು ಬೇರೆಯವರು ಇದ್ರೂ ಕೂಡ ನಮಗೆ ಅವರೇ ನಮಗೆ ಸಂಸದರು. ಹಾಗಾಗಿ ಅವರಿಗೆ ಯಶಸ್ಸು ಸಿಗ್ಲಿ, ಆರೋಗ್ಯ ಸಿಗ್ಲಿ, ಭಗವಂತನ ಆರೈಕೆ ಸದಾ ಇರ್ಲಿ ಅವರಿಗೆ ಮತ್ತೆ ಅವರ ಕುಟುಂಬದವರಿಗೆ ಅಂತ ನಾನೊಬ್ಬ ಕಾರ್ಯಕರ್ತೆಯಾಗಿ ಪ್ರೀತಿಯಿಂದ ಅವರಿಗೆ ಒಂದು ದೇವರಲ್ಲಿ ಕೇಳ್ಕೊಳ್ತೇನೆ. ಒಳ್ಳೇದಾಗ್ಲಿ.